Anne Frank ಎಂಬ ಪುಟ್ಟ ಬಾಲಕಿಯ ಡೈರಿಯಲ್ಲಿ ಬಚ್ಚಿಟ್ಟ ಎರಡು ಪುಟಗಳ ರಹಸ್ಯ ಅದು. ಸ್ನೇಹಿತರೆ, ಅದು ಎರಡನೇ ಮಹಾಯುದ್ಧದ ಕಾಲವದು. ನಾಜಿಗಳು ಸ್ವೇಚ್ಛಾಚಾರ ನಡೆಸಿದ ಸಮಯದಲ್ಲಿ ಅವರಿಗೆ ಹೆದರಿ ಪಲಾಯನ ಹೊಂದಿ ಕುಟುಂಬ ಸದಸ್ಯರೊಂದಿಗೆ ಹಡಗುತಾಣದಲ್ಲಿ ಕಳೆದಿದ್ದ ಆನ್ ಫ್ರಾಂಕ್ ಎಂಬ ಹದಿಮೂರರ ಹರೆಯದ ಬಾಲಕಿ ಡೈರಿ ಒಂದನ್ನ ಬರೆದಿಟ್ಟಿದ್ಲು. ಅದು ಹಡಗುತಾಣದಲ್ಲಿದ್ದ ಕೆಲವರ ಹೊರತಾಗಿ ಯಾರಿಗೂ ಗೊತ್ತಿರಲಿಲ್ಲ. ವರ್ಷಗಳ ಬಳಿಕ ಯುದ್ಧ ಮುಗಿದು ಆ ಡೈರಿ ಮುದ್ರಣ ಕಂಡಾಗ ಇಡೀ ವಿಶ್ವವೇ ಅದನ್ನ ನಿಬ್ಬೆರಗಾಗಿ ಓದಿತ್ತು. ದಿ ಡೈರಿ ಆಫ್ ಯಂಗ್ ಗರ್ಲ್ ಅನ್ನೋ ಶೀರ್ಷಿಕೆಯೊಂದಿಗೆ ಪ್ರಕಟಗೊಂಡು ಅದು ಹಲವು ಮಹತ್ವದ ವಿಷಯಗಳನ್ನ ಹೊರಗಡೆ ತೆರೆದಿಟ್ಟಿತ್ತು. ಪುಟ್ಟ ಬಾಲಕಿಯ ಲೇಖನಿಯು ನಾಜಿಗಳ ಕ್ರೂರ ಮುಖವನ್ನ ಬಹಿರಂಗಗೊಳಿಸಿತ್ತು. ಅಚ್ಚರಿ ಅಂದ್ರೆ ಅದರಲ್ಲಿನ ಎರಡು ಪುಟಗಳನ್ನ ಮಾತ್ರ ಯಾರಿಗೂ ಕಾಣದಂತೆ ಮುಚ್ಚಲಾಗಿತ್ತು. ಆ ಅಕ್ಷರಗಳನ್ನ ಯಾರು ಓದಲಾಗದಂತೆ ಶಾಹಿಯಿಂದ ಅಳಿಸಿ ಹಾಕಲಾಗಿತ್ತು. ನಾಜಿಗಳ ಕ್ರೂರ ಕೃತ್ಯಗಳ ಬಗ್ಗೆ ಸವಿಸ್ತಾರವಾಗಿ ಜನರ ಮನ ಮುಟ್ಟುವಂತೆ ಬರೆದಿದ್ದ ಆನ್ ಅದೇಕೆ ಹೀಗೆ ಮಾಡಿದ್ಲೋ ಗೊತ್ತಿಲ್ಲ. ಹಾಗಾದ್ರೆ ಆ ಎರಡು ಪುಟಗಳಲ್ಲಿ ಹೊರಗಡೆ ತೆಗೆಯಲಾರದ ಅದೇನು ರಹಸ್ಯ ಅಡಗಿತ್ತು ಅನ್ನೋದು ಇಡೀ ವಿಶ್ವಕ್ಕೆ ಕುತೂಹಲವನ್ನ ತಂದೊಡ್ಡಿತ್ತು. ಅದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಕೇಳಿ. ಶಾಹಿಯಿಂದ ಅಳಿಸಿ ಹಾಕಿದ್ದ ಎರಡು ಪುಟಗಳ ಮೂವತ್ಮೂರು ಸಾಲುಗಳನ್ನ ಡಿಜಿಟಲ್ ತಂತ್ರಜ್ಞಾನದ ಮೂಲಕ ನೆದರ್ಲ್ಯಾಂಡ್ನ ಸಂಶೋಧಕರು ಕಂಡುಹಿಡಿದಿದ್ರು. ಎರಡನೇ ಮಹಾಯುದ್ಧದ ಕಾಲದಲ್ಲಿ ಹಿಟ್ಲರ್ ನಡೆಸಿದ ವೈಶಾಚಿಕ ಕೃತ್ಯಗಳನ್ನ ಇಡೀ ಜಗತ್ತೇ ಕಂಡಿತ್ತು. ಎಂದೂ ಅಳಿಸಿ ಹೋಗದಂತೆ ಚರಿತ್ರೆಯ ಪುಟಗಳಲ್ಲಿ ದಾಖಲಾದ ಆ ಘಟನೆ ಇಂದಿಗೂ ಕೇಳುಗರ ಓದುಗರ ಮನಸ್ಸಿನಲ್ಲಿ ವಿಷಾದದ ಕರಿನೆರಳನ್ನ ಸೃಷ್ಟಿ ಮಾಡಿತ್ತು. ಆ ಕೃತ್ಯಗಳನ್ನ ಸ್ವತಃ ನೋಡಿ ಅನುಭವಿಸಿದ ಆ ಪುಟ್ಟ ಹುಡುಗಿ ಅದನ್ನ ಡೈರಿಯಲ್ಲಿ ಬರೆದಿದ್ದು ಜಗತ್ತಿಗೆ ಒಂದು ಸಾಹಸದ ಕೆಲಸವನ್ನು ತಂದುಕೊಟ್ಟಿತ್ತು. ಬಾಲಕಿ ಬರೆದ ಡೈರಿಯ ಬರಹಗಳಲ್ಲಿ ಅಡಗಿದ್ದ ಸತ್ಯ ಜಗತ್ತಿನ ಜನರ ಕಣ್ಣನ್ನ ತೆರೆಸಿತ್ತು. ಅದನ್ನ ಓದಿದ ಎಲ್ಲರೂ ಕೂಡ ಗದ್ಗದಿತರಾಗಿದ್ರು. ಅದು ಎಲ್ಲರ ಮನಸ್ಸಿನಾಳಕ್ಕೆ ಹೊಕ್ಕು ಅಗಾಧವಾದ ನೋವನ್ನುಂಟು ಮಾಡಿತ್ತು. ಒಂದು ನಿರ್ದಿಷ್ಟ ಸಮುದಾಯದ ವಿರುದ್ಧ ನಾಜಿಗಳು ಪ್ರದರ್ಶಿಸಿದ ಹಗೆ ಕ್ರೌರ್ಯ ಕಂಡು ಜನ ಮಮ್ಮಲ ಮರಗಿದ್ರು. ಆ ಭೀಕರತೆಯನ್ನ ಅರಗಿಸಿಕೊಳ್ಳಲು ಶ್ರಮಿಸಿದ್ರು. ಅದಕ್ಕೆ ಮುಗ್ಧತೆಯ ಪ್ರತಿಕಾರದಂತಿರುವ ನೀಳ ನಾಸಿಕದ ಆ ಪುಟ್ಟ ಬಾಲಕಿ ಎಲ್ಲರ ಕಣ್ಮಣಿಯಾಗಿದ್ಲು. ಆಕೆಯ ಬರಹಗಳನ್ನ ಕೊಂಡಾಡಿದ್ರು. ನಾಜಿಗಳಿಂದ ರಕ್ಷಣೆ ಪಡೆಯುವ ಸಲುವಾಗಿ ಆನ್ ಫ್ರಾಂಕ್ ಮತ್ತು ಕುಟುಂಬ ಆಮ್ಸ್ಟರ್ಡಮ್ನ ಹಡಗುತಾಣವೊಂದರಲ್ಲಿ ಸುಮಾರು ಇಪ್ಪತ್ತೈದು ತಿಂಗಳುಗಳ ಕಾಲ ಅವಿತು ಕುಳಿತಿದ್ರು. ಹಾಗೆ ಕಾಲ ಕಳೆದಿದ್ದ ಅವಧಿಯಲ್ಲಿ ತನ್ನ ಹದಿಮೂರನೇ ಹುಟ್ಟುಹಬ್ಬದಂದು ಉಡುಗೊರೆಯಾಗಿ ದೊರೆತ ಡೈರಿಯಲ್ಲೇ ಆನ್ ತನ್ನ ಅನುಭವಗಳನ್ನ ಬರೆಯತೊಡಗಿದ್ಲು. ಆದರೆ ಅದಾರೋ ಸುಳಿವು ನೀಡಿದ ಹಿನ್ನೆಲೆಯಲ್ಲಿ ಹಿಟ್ಲರ್ನ ಪಡೆ ಹಡಗುತಾಣದಲ್ಲಿದ್ದ ಎಲ್ಲರನ್ನ ಬಂಧಿಸಿ ಕಾನ್ಸಂಟ್ರೇಷನ್ ಕ್ಯಾಂಪ್ಗೆ ಕಳಿಸಿತ್ತು. ಆನ್ ಮತ್ತು ಆಕೆಯ ಸಹೋದರಿ ಅಲ್ಲೇ ಕೊನೆಯುಸಿರೆಳೆದಿದ್ರು. ಆನ್ನ ತಂದೆಯನ್ನ ಹೊರತುಪಡಿಸಿ ಇನ್ಯಾರೂ ಕೂಡ ಜೀವಸಹಿತ ಅಲ್ಲಿಂದ ಹೊರಗೆ ಬರಲೇ ಇಲ್ಲ.
ಹಾಗೆ ಜೀವಂತವಾಗಿ ಬದುಕಿ ಬಂದ ತಂದೆ ಮಗಳು ಬರೆದಿದ್ದ ಡೈರಿಯನ್ನ ಬಹಿರಂಗಗೊಳಿಸಿದ್ರು. ಬಹಳ ಜಾಗರೂಕತೆಯಿಂದ ಅದನ್ನ ಪ್ರಕಟಿಸಿದ್ರು. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಮುದ್ರಣ ಕಂಡ ಆ ಡೈರಿ ಸುಮಾರು ಅರವತ್ತು ಭಾಷೆಗಳಿಗೆ ಅನುವಾದವಾಗಿತ್ತು. ಆ ಬರಹಗಳಲ್ಲಿ ನೋವಿತ್ತು, ಹತಾಶೆ ಇತ್ತು. ಹಿಟ್ಲರ್ನ ಸರ್ವಾಧಿಕಾರಿ ಧೋರಣೆಯನ್ನ ಆನ್ ಫ್ರಾಂಕ್ನ ಮಾತುಗಳ ಮೂಲಕ ಇಡೀ ಜಗತ್ತು ಕೇಳಿಸಿಕೊಂಡಿತ್ತು. ಡೈರಿ ಬರೆಯುವ ವೇಳೆ ಆನ್ ಬೇಕೆಂದಲೇ ಮುಚ್ಚಿಟ್ಟಲಾದ ಆ ಎರಡು ಪುಟಗಳು ಸುಮಾರು ಎಪ್ಪತ್ತು ವರ್ಷಗಳ ಬಳಿಕ ಬಹಿರಂಗಗೊಂಡಿತ್ತು. ಅದು ಕಂದು ಬಣ್ಣದ ಪೇಪರ್ ಅಂಟಿಸಿ ಮುಚ್ಚಿ ಇಟ್ಟಿದ್ದ ಆ ಪುಟಗಳಲ್ಲಿ ಆನ್ ನಾಲ್ಕು ಅಶ್ಲೀಲ ಜೋಕುಗಳನ್ನ ಬರೆದಿದ್ಲು. ಲೈಂಗಿಕತೆ, ಋತುಸ್ರಾವ, ವೇಶ್ಯವಾಟಿಕೆ, ಗರ್ಭ ನಿರೋಧಕಗಳ ಬಗ್ಗೆ ಬರೆದಿದ್ಲು. ತನ್ನ ಗಂಭೀರ ಬರಹಗಳ ಮೂಲಕ ಸತ್ಯವನ್ನ ಹೊರಗಡೆ ಇಡೀ ಜಗತ್ತಿನ ಜನರನ್ನೇ ಭಾವುಕರನ್ನಾಗಿ ಮಾಡಿತ್ತು. ಆನ್ ಈ ಅಶ್ಲೀಲ ಜೋಕುಗಳ ಬಗ್ಗೆ ಏಕೆ ಬರೆದ್ಲು ಅನ್ನೋದು ಅಲ್ಲಿನ ಜನರ ಪ್ರಶ್ನೆ ಆಗಿತ್ತು. ಆದ್ರೆ ಆ ಡೈರಿಯನ್ನ ಓದುತ್ತಾ ಹೋದ್ರೆ ಆನ್ ಎಂಬ ಹೆಣ್ಣು ಮಗಳ ಬಗ್ಗೆ ಹೆಚ್ಚಿನ ಮಾಹಿತಿ ದೊರೆಯುತ್ತೆ. ಹೊರ ಜಗತ್ತು ತಿಳಿಯಬೇಕಾದ ಹಲವು ವಿಷಯಗಳನ್ನ ಆನ್ ತನ್ನ ಅಕ್ಷರಗಳ ಮೂಲಕ ವಿವರಿಸಿದ್ಲು. ಆನ್ ಬರೆದಿದ್ದನ್ನ ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಅದನ್ನ ಸಾಹಿತ್ಯದ ಧಾಟಿಯಲ್ಲಿ ಆಕೆ ಬರೆಯಲು ಶ್ರಮಿಸಿದ್ಲು. ಡರ್ಟಿ ಜೋಕುಗಳನ್ನ ಬರೆಯಲು ನಾನು ಈ ಎರಡು ಹಾಳಾದ ಪುಟಗಳನ್ನ ಬಳಸ್ಕೊಳ್ತೇನೆ ಅಂತ ಪೀಠಿಕೆ ಹಾಕ್ತಲೇ ಆಕೆ ಇವುಗಳನ್ನ ಬರೆದಿದ್ಲು. ಆದ್ರೆ ಏಕೆ ಅದನ್ನ ಬರೆದ್ಲು ಅಂತ ಇಂದಿಗೂ ಅದು ಅವ್ಯಕ್ತವಾಗಿದೆ. ತನ್ನ ಡೈರಿ ಮುಂದೆನಾದರೂ ಪ್ರಕಟಗೊಳ್ಳಬಹುದೇನೋ ಅನ್ನೋ ನಂಬಿಕೆಯಿಂದಲೇ ಆಕೆ ಆ ಪುಟಗಳನ್ನ ಮರೆಯಾಚಿರಬಹುದು ಅನ್ನೋದು ಸ್ಪಷ್ಟವಾಗುತ್ತೆ. ಅಡಗುತಾಣದಲ್ಲಿ ತನ್ನ ಕುಟುಂಬದೊಂದಿಗೆ ಕಾಲ ಕಳೆದಿದ್ದ ಸಮಯದಲ್ಲಿ ಜತೆಗಿದ್ದ ಇತರರು ಆ ಡೈರಿಯನ್ನ ಓದಲು ಬಯಸಿದ್ರು. ಅಷ್ಟೇ ಯಾಕೆ, ಅದನ್ನ ತನ್ನ ತಂದೆ ಕಸಿದುಕೊಳ್ಳುವ ಬೆದರಿಕೆ ಒಡ್ಡಿದ್ರು ಅಂತ ಆನ್ ತನ್ನ ಬರಹಗಳಲ್ಲಿ ಸೂಚ್ಯವಾಗಿ ತಿಳಿಸಿದ್ಲು. ಅದಕ್ಕೆ ಸ್ಪಷ್ಟನೆ ಎಂಬಂತೆ, ನನ್ನ ತಂದೆ ಡೈರಿಯನ್ನ ಕಸಿದುಕೊಳ್ಳುವ ಬೆದರಿಕೆ ಹಾಕುತ್ತಾ ಗೊಣಗುಡ್ತಿದ್ದಾರೆ, ಅದನ್ನೀಗ ನಾನು ಅಡಗಿಸ್ಲೇಬೇಕು ಹಾಗಂತ ಸಾವಿರದ ಒಂಬೈನೂರ ನಲವತ್ತೆರಡರ ಅಕ್ಟೋಬರ್ ಮೂರರಂದು ಆಕೆ ಡೈರಿಯಲ್ಲಿ ಬರೆದಿದ್ಲು. ಇದೇ ವೇಳೆ ಆ ಪುಟ್ಟ ಬಾಲಕಿ ಬೇಕೆಂದೇ ಅಳಿಸಿ ಹಾಕಿದ ಮುಚ್ಚಿಟ್ಟ ಆ ಪುಟಗಳನ್ನ ಬಹಿರಂಗಪಡಿಸೋದು ಸರಿಯೇ ಎಂಬ ಪ್ರಶ್ನೆ ಸಾರ್ವತ್ರಿಕವಾಗಿ ಕೇಳಿಬಂದಿತ್ತು. ಹೌದು, ಅದು ನ್ಯಾಯಯುತವಾದದ್ದು, ಅದು ಬೆಳಕಿಗೆ ಬರಲೇಬೇಕು ಅನ್ನೋದು ಸಾರ್ವತ್ರಿಕರ ಅಭಿಪ್ರಾಯ ಕೂಡ ಆಗಿತ್ತು.